ಬಸವರಾಜ್ ಸರ್ದ ಆಶೀರ್ವಾದದಿಂದ ನಮ್ದು ಹಿಂಗ ಆಗೈತಿ. ನಾ ಅಲ್ಲೇ ಕಲಿತು ಬಂದದ್ದು, ಅವ್ರದ್ದು ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಅದಾವು ಅಂತೇಳಂದ ಆಲ್ಮೋಸ್ಟ್ ಆಲ್ ಒಂದು ಹದಿನೈದರಿಂದ ಇಪ್ಪತ್ತು ಜನ ಎಮ್ ಎಲ್ ಎಸ್ ಅಂಡ್ ಮಿನಿಸ್ಟರ್ಸ್ಗೆ ಹೇಳಿ ಬಂದೀನಿ ಸರ್. ನಮಸ್ಕಾರ ಸರ್, ಆರಾಮಿದ್ದೀರಿ ಸರ್?
ನಮಸ್ಕಾರ, ಚೆನ್ನಾಗಿದ್ದೀವಿ. ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ sir. V I P patient sir, ಅವ್ರಿಗೆ breathlessness, short of the breath ಎಲ್ಲ ಸ್ಟಾರ್ಟ್ ಆಗಿಬಿಟ್ಟು ಅವರು ಕಾಲ್ ಮಾಡಿದ್ರು ಸರ್. ಇಲ್ಲಿಂದ ಮೂವತ್ತು ಕಿಲೋಮೀಟರ್ ದೂರ ರೀ ಸರ್ ಅದು. ನಾನು ಟಂಗ್ ನೋಡಿದ್ದೀನಿ ಸರ್.
ಹಾ.
ಟಂಗ್ ನೋಡಿದ ಕೂಡಲೇ spleen, stomach, kidney, lung heat ಅನಿಸ್ತು ಸರ್ ನನಗೆ. ಹೀಟ್ ಇತ್ತು ಅಂದ ಕೂಡಲೇ ಅಂದ ಕೂಡಲೇ ಪಟ್ನ ಬಸವರಾಜ್ ಸರ್ ನೆನಪಿಗೆ ಬಂದ್ರಿ.
ಓಕೆ.
ಎಲ್ I four ಸೆಡೇಟ್ ಮಾಡೀನಿ ಸರ್.
ಹ್ಮ್.
Sir, L I four sedate ಮಾಡಿದ ಒಂದು ಐದರಿಂದ ಆರು ನಿಮಿಷದೊಳಗ ಪೇಷಂಟ್ ಪೂರ ಸ್ಟೇಬಲ್ ಆಗಿ ನನ್ನ ಜೋಡಿ ಅಡ್ಯಾಡಕತ್ತಿರ ಸರ್ ಅವರು. ನೆಕ್ಸ್ಟ್ ಡೇ ನನಗೆ ಕ್ಯಾನ್ಸರ್ ಹಾಸ್ಪಿಟಲ್ ಓಪನಿಂಗ್ ಇತ್ತು ಸರ್, ಕೆ ಎಲ್ ಇದು ಬೆಳಗಾವ್ಕ.
ಹಾ.
ಅವಾಗ ಅಲ್ಲಿ ಮೂವತ್ತು ಕಿಲೋಮೀಟರ್ದಿಂದ ಸರ್ ನನ್ನ ಕಡೆಗೆ ಬಂದ, ನನ್ನ ಜೋಡಿ ಇರ್ರಿ ನೀವು, ನನಗೆ ನಾಳೆ ಏನ್ರ ತೊಂದರೆ ಆಗಬಾರ್ದಂತಂದ ಬಂದ್ ಇಲ್ಲಿ ನನ್ನ ಕರ್ಕೊಂಡು ಹೋಗಿ ವಿ ವಿ ಐ ಪಿ ಒಳಗ ವಿತ್ ಮಿನಿಸ್ಟರ್ಸ್ ಎಲ್ಲ ಅಲ್ಲಿ ಇದ್ದ ಅಲ್ಲೇ ನಾನು ಓದ್ ಕುಂಡ್ರಿಸಿರ್ರಿ. ಅಲ್ಲಿ ಎಲ್ಲಾ ಅಡ್ವರ್ಟೈಸ್ಮೆಂಟ್ ಮಾಡಿದಂಗ ಮಾಡಿದ್ರಿ ಸರ್. ನಾ ಅಲ್ಲಿ ಹೇಳಿನ್ರಿ, ನಾ ಬಸವ ಬಸವರಾಜ್ ಸರ್ದ ಆಶೀರ್ವಾದದಿಂದ ನಮ್ದು ಹಿಂಗ ಆಗೈತಿ, ನಾ ಅಲ್ಲೇ ಕಲಿತು ಬಂದದ್ದು, ಅವ್ರದ್ದು ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಅದಾವು ಅಂತೇಳಂದ ಆಲ್ಮೋಸ್ಟ್ ಆಲ್ ಒಂದು ಹದಿನೈದರಿಂದ ಇಪ್ಪತ್ತು ಜನ ಎಮ್ ಎಲ್ ಎಸ್ ಅಂಡ್ ಮಿನಿಸ್ಟರ್ಸ್ಗೆ ಹೇಳಿ ಬಂದೀನಿ ಸರ್.
<laughs>
ಬಹಳ ಚಲೋ ರಿಸಲ್ಟ್ ಬಂತ್ ಸರ್.
ಒಳ್ಳೇದಾಯ್ತು.
ಹೌದು sir, thank you sir,
ಅದ್ಭುತವಾಗಿ ನಿಮ್ಮ ವೃತ್ತಿ ಜೀವನ ಹೀಗೆ ನಡೀಲಿ.
thank you sir. ತಮ್ಮ ಆಶೀರ್ವಾದ ಇರ್ಲಿ ಸರ್.